ನಾಲತವಾಡ ಪಟ್ಟಣದ ಶ್ರೀ ಜಟ್ಟಿಂಗರಾಯ ದೇವಸ್ಥಾನ ಜಾತ್ರೆ ನಿಮಿತ್ತವಾಗಿ ಉಚಿತ ಕಣ್ಣಿನ ತಪಾಸಣೆ. ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ, ಅನುಗ್ರಹ ವಿಷನ್ ಫೌಂಡೇಶನ್ ಟ್ರಸ್ಟ್ ಮತ್ತು ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ವಿಜಯಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಶಿಬಿರದಲ್ಲಿ ಹಲವಾರು ಗ್ರಾಮಸ್ಥರು ಆರೋಗ್ಯ ಪರೀಕ್ಷೆ ಮತ್ತು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡಿದ್ದಾರೆ. ಅನುಗ್ರಹ ಕಣ್ಣಿನ ಆಸ್ಪತ್ರೆ ವಿಜಯಪುರ ಖ್ಯಾತ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರು ಮಾತನಾಡಿ, ನಮ್ಮ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ಸುಮಾರು 10 ಲಕ್ಷ ರೋಗಿಗಳಿಗೆ ನಾವು ಕಣ್ಣಿನ ತಪಾಸಣೆಯನ್ನ ಮಾಡಿದ್ದು, ಅದರಲ್ಲಿ 2 ಲಕ್ಷ ಜನರಿಗೆ ನಾವು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ದೇವೆ. ಅದರಲ್ಲಿ 60,000 ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ ಕೀರ್ತಿ ನಮ್ಮ ಅನುಗ್ರಹ ಆಸ್ಪತ್ರೆಗೆ ಸಲ್ಲತ್ತೆ ಅಂತ ಹೇಳಿದರು. ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಜಾಗೃತಿ ಮೂಡಿಸುವುದು ಹಾಗೂ ಉಚಿತ ವೈದ್ಯಕೀಯ ಸೇವೆ ಕೊಡುವುದು ಸಮಾಜದ ನಿಜವಾದ ಸೇವೆ ಎಂದಿದ್ದಾರೆ. ಶಿಬಿರದಲ್ಲಿ ತಜ್ಞ ವೈದ್ಯರು ಆದ ಡಾಕ್ಟರ್ ಮಾಲಿನಿ, ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ, ಡಾಕ್ಟರ್ ಕಿಶೋರ್ ದತ್ತು ಹೊಸಮಠ್, ಆನಂದ ಪಾಟೀಲ್, ಬಾಬು ಡೇರೆದ, ಮಹಾಂತೇಶ್ ಗುಜರಾತಿ, ಮುಸ್ತಫಾ, ಸುರೇಶ್ ಪೇಟಕರ್ ಕಣ್ಣಿನ ತಪಾಸಣೆ ನಡೆಸಿ ಅಗತ್ಯವಿರುವ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಯ ದಿನಾಂಕ ನಿಗದಿಪಡಿಸಿದ್ರು. ಗ್ರಾಮಸ್ಥರಿಂದ ಈ ಉಪಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಶಿಬಿರದಲ್ಲಿ 250 ರೂಪಾಯಿಗಳಿಗೆ ತಪಾಸಣೆ ನಡೆಸಿದ್ರು. ಇದರಲ್ಲಿ 90 ರೋಗಿಗಳು ಉಚಿತ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಲಾಗಿದೆ.
ಸುಮಾರು 10 ಲಕ್ಷ ಜನರ ಹೊರರೋಗಿಗಳಿಗೆ ತಪಾಸಣೆಯನ್ನು ಮಾಡಿ 2 ಲಕ್ಷ ಜನರಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ ಒಂದು ಹೆಗ್ಗಳಿಕೆ ಅನುಗ್ರಹ ಕಣ್ಣಿನ ಆಸ್ಪತ್ರೆಗಿದೆ. ಅದರಲ್ಲಿ ಸುಮಾರು 60,000 ಜನರಿಗೆ ಸಂಪೂರ್ಣ ಉಚಿತವಾದ ಶಸ್ತ್ರಚಿಕಿತ್ಸೆಯನ್ನು ನಾವು ಜಿಲ್ಲಾ ಅಂಧತ್ವ ನಿವಾರಣದ ಅಡಿಯಲ್ಲಿ ಮಾಡಿದ್ದೀವಿ. ಇದಕ್ಕೆಲ್ಲ ಕಾರಣ ಈ ಭಾಗದ ಜನರ ಒಂದು ಸಹಕಾರ ಮತ್ತು ಅವರು ನೀಡಿದಂಥ ಒಂದು ಸಲಹೆ ಬಹಳ ಅಮೂಲ್ಯವಾದದ್ದು. ಕಳೆದ 10 ವರ್ಷಗಳಿಂದ ನಾಲತವಾಡ ಪಟ್ಟಣದ ಜಟ್ಟಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷ ನಾವು ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಮಾಡ್ಕೊತ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಈ ವರ್ಷವೂ ಸಹ ಈ ಒಂದು ಶಿಬಿರವನ್ನು ನಾವು ಆಯೋಜಿಸಿ ಇವತ್ತು ನಾವು ಶಿಬಿರಾರ್ಥಿಗಳನ್ನು ತಪಾಸಣೆ ಮಾಡ್ತಾ ಇದ್ದೀವಿ. ನಮ್ಮ ಅನಿಸಿಕೆಯ ಪ್ರಕಾರ ಸುಮಾರು 100 ಜನರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಬೀಳ್ಬೋದು. ಅಂಥವರನ್ನು ನಾವು ಮುಂಬರುವ ದಿನಗಳಲ್ಲಿ ಬಿಜಾಪುರ ಮತ್ತು ಕಲಬುರಗಿ ನಗರದಲ್ಲಿರುವಂಥ ನಮ್ಮ ಅನುಗ್ರಹ ಕಣ್ಣಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅವರಿಗೆ ಸಂಪೂರ್ಣವಾದ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಮರಳಿ ಈ ನಾಲತವಾಡ ಪಟ್ಟಣಕ್ಕೆ ಬಿಡುವಂಥ ಒಂದು ಜವಾಬ್ದಾರಿಯನ್ನು ಈ ಊರಿನ ಎಲ್ಲ ಗುರು ಹಿರಿಯರು ನಮ್ಗೆ ಒಪ್ಪಿಸಿದ್ದಾರೆ. ಹಾಗಾಗಿ ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಕ್ಕಾಗಿ ಜಟ್ಟಿಂಗೇಶ್ವರ ಜಾತ್ರಾ ಕಮಿಟಿಯ ಎಲ್ಲ ಸದಸ್ಯರಿಗೂ ಮತ್ತು ಈ ಊರಿನ ಎಲ್ಲ ಗುರು ಹಿರಿಯರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.